A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮ ತೋಟದ ಹೊಲದಲ್ಲಿ ಸಾತ್ವಿಕ ಮುಜಗೊಂಡ ಎರಡು ವರ್ಷದ ಮಗು ಕೊಳವೆ ಬಾವಿಯಲ್ಲಿ ಆಡುತ್ತಾ ಹೋಗಿ ಮಗುಚಿ ಬಿದ್ದಿದೆ. ಸತೀಶ ಶಂಕರೆಪ್ಪ ಮುಜಗೊಂಡ ಇವರ ಹೊಲದಲ್ಲಿ ಈ ಒಂದು ಘಟನೆ ನಡೆದಿದೆ. ಮಗುವಿನ ಪ್ರಾಣ ಉಳಿಸಿಕೊಳ್ಳಲು ಹಲವಾರು ಪ್ರಯತ್ನಗಳು ನಡೀತಾ ಇದೆ. ಮುಂದೇನಾಗುತ್ತೋ ಕಾದು ನೋಡಬೇಕು. ವರದಿ, ವಸೀಂ ಗೋಗಿ.
ಸರ, ಸತೀಶ ಮೊಮ್ಮಗ ರೀ, ನನ್ನ ಮೊಮ್ಮಗ ರೀ, ಒಂದೂವರೆ ವರ್ಷದ ಹುಡುಗ ರೀ. ಅದು ಬೋರ್ ನಿನ್ನೆನೇ ಹೊಡೆದಿದ್ದೇವೆ ಸರ್. ನಿನ್ನೆ ಅಂದ್ರೆ ಇವತ್ತು ಮುಂಜಾನೆ ಒಂಬತ್ತು ಗಂಟೆವರೆಗೆ ಕುಣಿ ಮುಗಿದ್ರಿ ಸರ್. ಅದು ಮುಚ್ಚಬೇಕು, ಇನ್ನೂ ಮೋಟ್ರ್ ಬಿಟ್ಟು ಚೆಕ್ ಮಾಡಿ ನೋಡಬೇಕು ಅನ್ನೋಟೊತ್ತಿಗೆ ಈ ಥರ ಆಗಿ ಹೋಗಿದೆ ಸರ್.
ಆ ಹುಡುಗನ ಹೆಸರು ಏನದ್ರಿ?
ಸತೀಶ್ ಸಾತ್ವಿಕ್ ರೀ ಅವ್ನ ಹುಡುಗ.
ಇದು ಯಾವ ರೀ?
ಲಚ್ಚಾಣ್ ರೀ, ಲಚ್ಚಾಣ್, ಇಂಡಿ ತಾಲೂಕು ಲಚ್ಚಾಣ್ ರೀ.
ಲಚ್ಚಾಣ, ಇಂಡಿ ತಾಲೂಕು ಲಚ್ಚಾಣ. ಓಕೆ, ಆಯ್ತು.
ಈಗ ಮೋತಿ ಮರಿ ಗಾಡಿಗೆ ಹತ್ತಿ ಕ್ಯಾಮ್ರಾ ಈಗ.
ಹಲೋ, ಇಲ್ಲಿ ಲಕ್ಷಣ ಭಾಳ ಲೇಟ್ ಅದ ಯಾಕ ಲೇಟ್ ಆಗ್ತದೇನ?
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.